Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಮನೆ ವಿಚಾರಕ್ಕೆ ದೊಡ್ಡಪ್ಪನ ಮರ್ಡರ್ ಮಾಡಿದ ತಮ್ಮನ ಮಗ. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುರಂಪಲ್ಲಿ ಗ್ರಾಮದಲ್ಲಿ ಘಟನೆ. ಮನೆ ವಿಚಾರಕ್ಕೆ ನ್ಯಾಯ ಪಂಚಾಯಿತಿ ಮಾಡುತ್ತಿದ್ದ ವೇಳೆ ಸ್ಥಳಕ್ಕೆ ಹೋದ ದೊಡ್ಡಪ್ಪನನ್ನು ತಮ್ಮನ ಮಗ ಭೀಕರವಾಗಿ ಕೊಲೆ ಮಾಡಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುರಂಪಲ್ಲಿಯಲ್ಲಿ ನಡೆದಿದೆ. ಕೊಲೆಯಾದ ವ್ಯಕ್ತಿ ಗುರಂಪಲ್ಲಿ ಗ್ರಾಮದ ನಾರಾಯಣಸ್ವಾಮಿ ಕೆಎಲ್ ಅರವತ್ತಾರು ವರ್ಷ ಎಂದು ಗುರುತಿಸಲಾಗಿದೆ. ಸದರಿ ಗ್ರಾಮದ ತಮ್ಮ ಮಾದಾರೆಡ್ಡಿ ಎಂಬಾತನ ಮನೆ ವಿಚಾರಕ್ಕೆ ಸುಮಾರು ದಿನಗಳಿಂದ ವಿವಾದವಾಗಿದ್ದು, ರಾತ್ರಿ ಮನೆ ವಿಚಾರಕ್ಕೆ ಮಾತುಕತೆ ನಡೆಸುತ್ತಿದ್ದ ವೇಳೆ ಸ್ಥಳಕ್ಕೆ ಹೋದ ನಾರಾಯಣಸ್ವಾಮಿ ಕೆಎಲ್ನನ್ನು ತಮ್ಮನ ಮಗನಾದ ಮಧುಸೂದನ್ ಮೂವತ್ತೆಂಟು ವರ್ಷ ನಡುವೆ ಕೈಕೈ ಮಿಲಾಯಿಸುವ ಹಂತಕ್ಕೆ ಮಾತುಕತೆ ನಡೆದಿದೆ. ಆ ಸಂದರ್ಭದಲ್ಲಿ ಕೊಲೆಯಲ್ಲಿ ಘಟನೆ ಅಂತ್ಯವಾಗಿದ್ದು, ಮೃತದೇಹವನ್ನು ನಗರದ ಸಾರ್ವಜನಿಕ ಆಸ್ಪತ್ರೆ ಶವಾಗಾರದಲ್ಲಿ ಇಟ್ಟಿದ್ದು, ಆಸ್ಪತ್ರೆಗೆ Additional S P Jagannatha Rai, circle inspector Narayanaswamy ಭೇಟಿ ನೀಡಿ ಘಟನೆಯ ಸಂಪೂರ್ಣ ವಿವರ ಪಡೆದು ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ತಮ್ಮ ಮದಿರೆಡ್ಡಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದು, ತಮ್ಮನ ಮಗ ಮಧುಸೂದನ್ ಮಾತ್ರ ಪರಾರಿಯಾಗಿರುವ ಬಗ್ಗೆ ಘಟನೆ ವರದಿಯಾಗಿದೆ.
ನಮ್ಮ ಹೆಸರು ರವಿಕುಮಾರ್ ಅಂತ, ಗುರುಂಪಲ್ಲಿ ಕಂಚಾಲಲ್ಲಿ ಹತ್ರ. ನಾವು ಬೋರ್ವೆಲ್ ಏಜೆಂಟ್ ಅವರು, ನಾರಾಯಣ ಸ್ವಾಮಿ ಅವರು. ನಮಗೆ ಯಾವುದೋ ಚಿಕ್ಕದು ಮನೆ ಬಗ್ಗೆ ಸ್ವಲ್ಪ ಕಿರಿಕಿರಿಗಳು ನಡೀತು. ಅದರಿಂದ ಅವಾಚ್ಯ ಶಬ್ದಗಳಿಂದ ಆ, ಮಾತು ಮಾತು ನಡೆಸಿ ಬಂದು ಹಿಂದೆ ಹಿಂದೆಯಿಂದ ಬಂದು ಹೊಡೆದು ಗೇಟ್ ತಳ್ಳಿ ತಳ್ಳಿ ನಮ್ಮ ತಂದೆಯವರು ಕೆಳಗಡೆ ಬಿದ್ದು ತೀರೋಗಿದ್ದಾರೆ.
ರಾಡಿಂದ ಹೊಡೆದಿದ್ದಾನೆ. ಗೇಟ್ಗೆ ತಳ್ಳಿ
ಹೊಡೆದವ್ರಿಗೂ ಇವ್ರಿಗೂ ಸಂಬಂಧ ಇದೆ.
ಹೊಡೆದವ್ರಿಗಂದ್ರೆ ನಮ್ಮ ತಮ್ಮ ಸತ್ತ ತಮ್ಮನ ಮಗ ಅಂದ್ರೆ ನಮ್ಮ ಚಿಕ್ಕಪ್ಪನ ಮಗನೇ.
ತಮ್ಮನ ಮಗ ಸತ್ತೋಗಿರೋ ಸ್ವಾಮಿ.
ಹಾ, ಅವನಿಗೆ ಸ್ವಲ್ಪ ಇದು ಮಾಡಿಸ್ಬೇಕು.
ಅಲ್ಲ, ಈಗ ಮನೆಗೂ ನಿಮ್ಗೆ ಏನಾನ ಅವಾಗ ಅವಾಗ ಗಲಾಟೆ ಇತ್ತ ಬೇರೆ ವಿಚಾರಕ್ಕೆ?
ನಮ್ದು ಆವಾಗ ಅವಾಗ ಅಂದ್ರೆ ಬೇರೆಯವ್ರದ್ದಿತ್ತು. ಬೇರೆಯವರಿಂದ ರಾತ್ರಿ ಮಾತಾಡ್ಕೊಂಡು ಹೋಗಿ ನಮ್ಮ ಮೇಲೆ ಅವಾಚ್ಯ ಶಬ್ದಗಳಿಂದ ಏನೇನೋ ಅಕರೆದೆಲ್ಲ ಮಾತಾಡಿ ಆ, ಇದು ಮಾತಾಡ್ದ. ನಾವು ಆದ್ರೂ ಸುಮ್ಮನೆ ಇದ್ವಿ. ಮತ್ತೆ ಹೋಗಿ ಏನೋ ಮಾತಾಡ್ತಾ ಇದೆ ಅಂತಕ್ಕಿದ್ದಕ್ಕೆ ಮತ್ತೆ ಲಾಸ್ಟ್ಗೆ ನಮ್ಮನ್ನೇ ಅದು ಇದು ಮಾತಾಡ್ದ.
ನಮ್ಮನ್ನೇ ಹೊಡೆದಿದ್ದ.
ಅದಕ್ಕೆ ಏನು ಮಾತಾಡೋದಂತ ಹೋಗಿದ್ದಕ್ಕೆ ಈ ತರ ರಾಡಲ್ಲಿ ಹಾಕಿ ಮತ್ತೆ ಗೇಟ್ ತಳ್ಳಿ ಗೇಟ್ ತಳ್ಳಿಬಿಟ್ಟು ನಮ್ಮ ತಂದೆಯವರು ಅಲ್ಲೇ ಬಿದ್ದು ಕಿ- ತೀರೋಗಿದ್ದಾರೆ.
ರಾಡಲ್ಲಿ ನಮಗೆ ತಳ್ಳಿದ.
ಅದರಿಂದ ಎಫ್ ಐ ಆರ್ ಹಾಕ್ಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ, ನಾನು ನ್ಯಾಯ ಕೊಡಿಸಿ ಅಂತ ಕೋರ್ಸ್ತಾ
ನಮ್ಗೆ ನ್ಯಾಯ ಕೊಡಿಸಬೇಕು.
ಅವನ ಹೆಸರು ಹೇಳಿ.
ಇದ್ದೀನಿ. ಮಧುಸೂದನ ಅಂತ. ಹ್ಮ್ ಅದೇ ಮಧುಸೂದನ್ ಅಂತ. ಅವರು ಮನೆಗೆ ಮನೆಗೆ ಏನೋ ರಾಮಾಯಣ ಇತ್ತು, ಅದ್ರಿಗೆ ಇದು ನ್ಯಾಯ ಕೊಡಿಸಿ ನ್ಯಾಯ ಮಾತಾಡೋಣ ಅಂತ ಏನೋ ಏನೋ ಮಾತಾಡೋದಂತ ಹೋಗಿದ್ದಕ್ಕೆ ನಮ್ಮ ತಂದೆಯವ್ರಿಗೆ ಈ ತರ ಹೊಡೆದು ಗೇಟ್ ತಳ್ಳಿದ್ದಾನೆ, ಸಾಯಿಸಿದ್ದಾನೆ, ಕೊಲೆ ಮಾಡಿದ್ದಾನೆ.
ಸಾಯಿಸಿದ.
ಎಷ್ಟು ಗಂಟೆಯಲ್ಲಿ ಆಗಿದ್ದು?
ಸರ್, ಹತ್ತು ಹತ್ತುವರೆ ರಾತ್ರಿ ರಾತ್ರಿ ಹತ್ತು ಹತ್ತುವರೆಯಲ್ಲಿ.
ರಾತ್ರಿ?
ಮತ್ತೆ ದಿಢೀರ್ನ ಹಾಸ್ಪಿಟ್ಲಿಗೆ ಬಂದ್ವಿ, ಈ ಥರ ತಿರೋಗಿದ್ದಾರೆ ಸ್ಪಾಟ್.
ಇವ್ರು ಏನ್ ಕೆಲಸ ಮಾಡ್ತಾ ಇದ್ರು ನಿಮ್ಮ ತಂದೆಯವರು?
Borewell agency, Sairam borewells ಅಂತ Agency contractor ಇದು ಎಲ್ಲ ಮಾಡ್ತಾ ಇದ್ರು.
Sairam borewell agency. ಕಾಂಟ್ರಾಕ್ಟ್ ಕೆಲಸನೂ ಮಾಡ್ತಾ ಇದ್ರು.
ಈಗ ಇವರು ಹೊಡೆದಿದವರಲ್ಲ, ಅವರ ತಮ್ಮನ ಮಗ, ಅವ್ರೇನ್ ಕೆಲಸ ಮಾಡ್ತಾರೆ?
ಹಾ. ಅವನು ವ್ಯವಸಾಯ.
ಬೋರ್ವೆಲ್ ನಾರಾಯಣಸ್ವಾಮಿ ಅನ್ನೋ ವ್ಯಕ್ತಿ ಒಳ್ಳೆ ವ್ಯಕ್ತಿ ಸರ್, ರಾಜಕಾರಣದಲ್ಲಿ.
ಅಲ್ಲ, ನಿಮ್ಮ ಆಗಾಗ ಏನನ್ನ ಈ ಹಿಂದೆನೂ ಗಲಾಟೆ ಆಗ್ತಾ ಇತ್ತ ನಿಮ್ಮ ಅವರ ನಡುವೆ?
ಇಲ್ಲ ಸರ್, ಆ ಥರ ಇಲ್ಲ. ಬೇರೆಯವ್ರದ್ದು ಆಗ್ತಾ ಇತ್ತು. ರಾತ್ರಿ ಇದೇ ಮಾತಾಡಿದ್ದಕ್ಕೆ ಈ ತರ ಈ ತರ ಆಯ್ತು.
ತೀರ್ಮಾನ ಮಾಡಕ್ ಹೋದಾಗ ಈ ಗಲಾಟೆ ನಡೀದೆ ಅಂತ ನೀವ್ ಹೇಳ್ತೀರಿ.
ತೀರ್ಮಾನ ಮಾಡೋಕೆ ಹೋದಾಗ ಈ ತರ ಗಲಾಟೆ ನಡೆಯುತ್ತೆ.
Subscribe to my channel. Subscribe to my channel.